Okay.
Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಮ್ಮ ತಂಗಿ ಮದುವೆಯ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದೀರಾ. ಇವಾಗ ಬಂದುಬಿಟ್ಟು ನಾವು ಅವ್ರ ಗಂಡನ ಮನೆಗೆ ರೀಚ್ ಆದ್ವಿ. ಅವರು ಎಲ್ಲರೂ ನಾವು ಬಂದ್ಬಿಟ್ಲೆ ಎಲ್ಲರೂ ಬಂದು, ಅಂದರೆ ಎರಡು ಮದುವೆ ನಡೀತಾ ಇರೋದು ಇಲ್ಲಿ. ಅಂದರೆ ನಮ್ಮ ತಂಗಿ ಗಂಡನ ಮನೆಯಲ್ಲಿ ಅಣ್ಣ ಮತ್ತು ತಮ್ಮ ಇಬ್ಬರದು ಎರಡು ಮದುವೆ ನಡೀತಾ ಇದೆ. ಅವರು ಇನ್ನೊಬ್ಬರು ಮದುಮಗಳು ಕೂಡ ಬಂದರು. ಇಬ್ಬರನ್ನು ಒಟ್ಟಿಗೆ ದೇವಸ್ಥಾನಕ್ಕೆ ಕರ್ಕೊಂಡು, ಅಂದರೆ ಇಬ್ಬರನ್ನು ಒಟ್ಟಿಗೆ ಎದುರುಗೊಂಡು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಎಲ್ರಿಗೂ ಸಕ್ಕರೆ ಮತ್ತು ನೀರನ್ನು ಕೊಡ್ತಾರೆ ಇಲ್ಲಿ. ಅದನ್ನೆಲ್ಲ ಎದುರುಗೊಳ್ಳೋ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಈಗ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಆನ್ the way ಹೋಗ್ಬೇಕಾದ್ರೆ ಮತ್ತೆ ದೇವಸ್ಥಾನ ಇತ್ತು, ಅಲ್ಲಿನೂ ಕೂಡ ನಮಸ್ಕಾರ ಮಾಡಿಸ್ಕೊಂಡು, ಅಂದರೆ ದೇವ್ರ ದರ್ಶನ ಮಾಡಿಸ್ಕೊಂಡು ಅವ್ರ ಮನೆಗೆ ಕರ್ಕೊಂಡು ಹೋದರು ಹೋಗಬೇಕಾದ್ರೆ. ಈಗ ಮದುಮಗಳನ್ನ ಅವ್ರ ಮನೆಗೆ ಕರ್ಕೊಂಡು ಬಂದರು. ಮತ್ತು ಅಲ್ಲೇ ಮನೆ ಹತ್ರ ಅಥವಾ ಬೇರೆ ರೂಮು ಇಲ್ಲ ಮನೇನ ಕೊಟ್ಟಿರ್ತಾರೆ ಮದುಮಕ್ಕಳಿಗೆ ಇರೋದಕ್ಕೆ, ರೆಡಿ ಎಲ್ಲ ಆಗೋದಕ್ಕೆ. ಮತ್ತು ಇವಾಗ ಎಲ್ಲ ನಾವು ಸ್ವಲ್ಪ ಫ್ರೆಶ್ ಆಗಿ ಎಲ್ಲ ರೆಡಿಯಾಗಿ ನೀವು ನಿಶ್ಚಿತಾರ್ಥ ಬಂದ್ಗುಟ್ಲೆ ಸಕ್ಕರೆ ಕಾರ್ಯ ಅಂತ ಹೇಳ್ತಾರೆ ನಮ್ಮ ಕಡೆ, ಅಂದರೆ ಎಂಗೇಜ್ಮೆಂಟು ಮಾಡ್ತಾರಲ್ಲ, ಅದಕ್ಕೆ ರೆಡಿಯಾಗಿ ಬಂದ್ವಿ. ಇವಾಗ ನಾವು ಇಲ್ಲಿ ಬಂದಮೇಲೆ ಅವರು ಸಾರಿ ಎಲ್ಲ ತೊಗೊಂಡು ಬಂದಿರ್ತಾರೆ ಗಂಡನ ಮನೆಯವರು. ಹಸಿರು ಕಲರೇ ಕಂಪಲ್ಸರಿ ನಮ್ಮ ಕಡೆ ಎಂಗೇಜ್ಮೆಂಟಿಗೆ ಅಂತಂದರೆ ಹಸಿರು ಕಲರೇ ತೊಗೊಂಬರ್ತಾರೆ ಸಾರಿ. ಮತ್ತು ಇದು ಲಗ್ನದಕ್ಕಿ ಗಂಟು ಕಟ್ಟೋ ಕಾರ್ಯಕ್ರಮ ಇದು. ಇಲ್ಲೆಲ್ಲ ಹಿರಿಯರು, ಐನರು, ಭಟ್ರು ಎಲ್ಲ ಸೇರಿ ಈ ರೀತಿ ಅದನ್ನು ಲಗ್ನದಕ್ಕಿ ಗಂಟು ಕಟ್ತಾರೆ. ಅದಾದಮೇಲೆ ಇಲ್ಲಿ ಎಂಗೇಜ್ಮೆಂಟ್ ನಡೀತಾ ಇದೆ. ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕೆ ನನಗೆ ಕರೆಕ್ಟಾಗಿ ತುಂಬ ಗದ್ದಲ ಇತ್ತು. ಅಂದರೆ ಎರಡು ಮದುವೆ ಎಲ್ಲ ಜನನೂ ತುಂಬ ಜಾಸ್ತಿ ಇದ್ದರು. ಅಲ್ಲಿ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಷ್ಟಾಗುತ್ತೆ ಅಷ್ಟು ತಗೊಂಡಿದ್ದೆ ಕ್ಲಿಪ್ಪಿಂಗ್ಸ್ನ. ಇವಾಗ ಹಾರ ಎಲ್ಲ ಚೇಂಜ್ ಮಾಡಿ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಚೆನ್ನಾಗಾಯಿತು ಕಾರ್ಯಕ್ರಮ ಎಲ್ಲ. ಅವ್ರ ಮನೆ ಮುಂದ್ಗಡೆನೇ ತುಂಬ ಜಾಗ ಇತ್ತು. ಅಲ್ಲೇ ಅವರು ಇದೆಲ್ಲ ಮನೆ ಹಾಲ್ದು ಪೆಂಡೋಲೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು ಸ್ಟೇಜ್ ಎಲ್ಲ.
ಮತ್ತು ಹಳ್ಳೀಲಿ ಯಾವ ರೀತಿ ಇರುತ್ತೆ ಮದುವೆ ಅಂದರೆ, ಇದು ನಿಶ್ಚಿತಾರ್ಥ ಆದಮೇಲೆ ನೈಟ್ ಒಮ್ಮೆ ಅರಿಶಿನ ಹಚ್ತಾರೆ, ಮತ್ತು ಬೆಳಿಗ್ಗೆ ಒಮ್ಮೆ ಅರಿಶಿನ, ಮತ್ತು ಅಂದ್ರೆ ಹಾಲ್ಗಂಬ ತೊಗೊಂಬರೋದಂತ ಇರುತ್ತೆ. ಬಾಸಿಂಗ ತೊಗೊಂಡು ಬರೋಕ್ಕೆಲ್ಲ ಹೋಗ್ತಾರೆ, ಮತ್ತು ತಾಳಿ ತೊಗೊಂಬರಕ್ಕೊಮ್ಮೆ ಹೋಗ್ತಾರೆ. ಅಂದರೆ ನೈಟ್ ಪೂರ ಮಲಗೋದೇ ಇಲ್ಲ. ಐದು ಮಂದಿ ಮುತ್ತೈದೆಯರಂತ ಮಾಡಿರ್ತಾರೆ ಒಂದತ್ತು ಇಟ್ಟವ್ರಿಗೆ. ಅವ್ರನ್ನ ಕರ್ಕೊಂಡು ಮನೇಲಿ ಎಲ್ಲರೂ ಅಂದರೆ ನೈಟ್ ಪೂರ ಫಂಕ್ಷನ್ ಇರುತ್ತೆ ಹಳ್ಳೀಲಿ. ಮದುವೆ ಅಂದರೆ ನಾವು ಅರಿಶಿಣ ದಿನ ನೈಟ್ ಯಾರೂ ಮಲಗೋದಿಲ್ಲ, ಒನ್ ಅವರ್ ಒಂದು ಟೂ ಅವರ್ ಅಷ್ಟೇ ಮಲಗುತ್ತಾರೆ. ಕಂಟಿನ್ಯೂ ಅಂದರೆ ಇವಾಗ ಇದು ring ceremony ಆದಮೇಲೆ ಊಟ ಎಲ್ಲ ಮುಗಿಸಿದ ಕೂಡಲೇ ಮತ್ತೆ ಅರಿಶಿಣದ ಕಾರ್ಯಕ್ರಮ ಇರುತ್ತೆ. ನೈಟ್ ಒಮ್ಮೆ ಅರಿಶಿನ ಹಚ್ತಾರೆ, ಆಮೇಲೆ ಮತ್ತೆ ಇವೆಲ್ಲ ತೊಗೊಂಡು ಬರೋದು, ಲಗ್ನದ ಅಕ್ಕಿ ಗಂಟನ್ನ ಅವ್ರು ಅವ್ರು ಕೊಡೋದು, ಮತ್ತು ವಾಪಸ್ಸು ಅಂದ್ರೆ ಹಾಲ್ಗಂಬ ತೊಗೊಂಬರೋದು. ಹಿಂಗೆ ಪ್ರತಿ ಒಂದಾದ್ಮೇಲೆ ಒಂದು ಕಾ ನೈಟ್ ಪೂರ ಇರುತ್ತೆ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ. ಒಂದೊಂದು ಕಡೆ ಮದುಮಕ್ಳು ಬಂದಮೇಲೆ ಅವ್ರನ್ನೂ ದೇವ್ರಿಗೆ ಅಂದರೆ ಇವಾಗ ನಾವು ಬರಬೇಕಾದ್ರೆ ಜಸ್ಟ್ ಹಂಗೆ ನಮಸ್ಕಾರ ಮಾಡ್ಕೊಂಬಂದ್ವಿ. ಬಟ್ ಆ ದೇವ್ರ ಕಾರ್ಯ ಅಂತ ಇರುತ್ತೆ. ಒಂದು ಕಡೆ ಅವತ್ತೇ ಅರಶಿನ ದಿನ ಮದುಮಕ್ಳು ಬಂದಮೇಲೆ ಮದುಮಕ್ಳು ಮದುಮಗಳನ್ನ ಮತ್ತೆ ಮೆರವಣಿಗೆ ಮಾಡಿಕೊಂಡು ಊರು ತುಂಬ ಎಲ್ಲ ಮತ್ತು ದೇವಸ್ಥಾನ ದೇವ್ರಿಗೆಲ್ಲ ಕಾ ಮಾಡೋ ಕಾರ್ಯಕ್ರಮ ಇರುತ್ತೆ. ಇವ್ರು ಮೊದಲೇ ಮಾಡಿ ಮುಗಿಸಿದ್ರು. ಹಾಗಾಗಿ ಇವಾಗ ಎಂಗೇಜ್ಮೆಂಟು ಅದಾದಮೇಲೆ ಮತ್ತೆ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ನೈಟ್ ಪೂರ ಎಲ್ಲ ಇನ್ನೂ ಬೇರೆ ಬೇರೆ ಎಷ್ಟೊಂದು ಚೆನ್ನಾಗಿರೋ ಫಂಕ್ಷನ್ ಅಂದರೆ ಪದ್ಧತಿಗಳು ಬೇರೆ ಬೇರೆ ಪದ್ಧತಿ ಎಲ್ಲ ಇದೆ. ಅವನ್ನೆಲ್ಲ ನನಗೆ ಶೂಟಾಗಿ ಇಲ್ಲಿ ಮಾಡ್ಕೋಕ್ಕಾಗಿಲ್ಲ, ಯಾಕಂದರೆ ತುಂಬ ಗದ್ದಲ ಮತ್ತು ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೆ ಕ್ಲಿಪ್ಪಿಂಗ್ಸ್ನ, ಅವನ್ನೆಲ್ಲ ನಿಮ್ಮ ಜೊತೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ತುಂಬ ಅಂದರೆ ಚೆನ್ನಾಗಾಯಿತು ಮದುವೆ. ಎಲ್ಲರೂ ಬಂದಿದ್ದರು, ಎಲ್ಲರೂ ಎಷ್ಟೊಂದು ದಿನದ ಮೇಲೆ ನಾನು ಎಲ್ರಿಗೂ ಭೇಟಿಯಾದೆ, ತುಂಬ ಖುಷಿ ಆಯಿತು. ಅವಳು ಲಾಸ್ಟ್ ಸಂಗಿ ಅಲ್ವಾ, ಹಂಗಾಗಿ ಎಲ್ರಿಗೂ ಒಂದು ತುಂಬ ಆಸೆ ಇತ್ತು, ನಮ್ಮ ಆಸೆಯಂತೆ ಎಲ್ಲ ಚೆನ್ನಾಗಾಯಿತು ಮದುವೆ. ಮುಂದಿನ ವಿಡಿಯೋದಲ್ಲಿ ಹಳದಿ ಅರಿಶಿನ ಅಂದರೆ ಬೆಳಗಿನ ಜಾವ ಅಕ್ಕಿ ಕಾಳು ದಿನ ಬೆಳಿಗ್ಗೆ ಯಾವ ರೀತಿ ಎಲ್ಲ ಅರಿಶಿನ ಶಾಸ್ತ್ರ, ಅಕ್ಕಿ ಅಕ್ಷತೆ ಕಾಳು ಇದೆಲ್ಲ ವಿಡಿಯೋನ ಹಾಕ್ತೇನೆ. Thank you, thank you for watching.